ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಅ"ಕ್ಷಯ ತೃತೀಯ, ನಿನ್ನೆ ಅ"ಕ್ಷಯ ತೃತೀಯ ಮುಗೀತು. ಇದು ಪ್ರತಿ ವರ್ಷ ಬರುತ್ತೆ. ಮೊದಲನೇದಾಗಿ ಅ"ಕ್ಷಯ ತೃತೀಯ ಅಂತ ಯಾಕೆ ಕರೀತಾರೆ, ಯಾಕೆ ಈ ಒಂದು ದಿನಕ್ಕೆ ನಾವು ಅಷ್ಟೊಂದು ಆದ್ಯತೆ ಕೊಡಬೇಕು ಅಂತ ಹೋದ್ರೆ, ಮೊದಲನೇದಾಗಿ ಇದು ಪ್ರಾರಂಭದ ಹಂತದಲ್ಲಿ ಹೇಗಿತ್ತು ಅಂದ್ರೆ, ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ, ಆಚರಣೆಯ ಪ್ರಕಾರ ಎಲ್ಲವೂ ಕೂಡ ವೈಜ್ಞಾನಿಕವಾಗಿತ್ತು. ಬರ್ಬರ್ತಾ ಬರ್ಬರ್ತಾ ಅದೇನಂತೀವಲ್ಲ, ನಿಂತ ನೀರು ಹಾಳಾಗಿ ಹೋಗ್ಬಿಡುತ್ತಲ್ಲ, ಹಂಗೆ ಜನಾಂಗ ನಿಂತು ಬಿಟ್ಟಿದೆ, ಎಲ್ಲೋ ಹರಿತಾ ಇಲ್ಲ. ಜನರ ಒಂದು ಬುದ್ಧಿ ಮತ್ತೆ ಜನರ ಒಂದು ನೆಕ್ಸ್ಟ್ ಅವರೊಂದು ಪ್ರಾಯೋಗಿಕ ಹಂತವನ್ನ ತಲುಪದೇನೆ ಅವ್ರು ನಿಂತಲ್ಲೇ ನಿಂತಿರೋದ್ರಿಂದ ಅದೆಲ್ಲ ಹಾಳಾಗಿ ಕಲುಷಿತ ಆಗಿ ಹೋಗ್ಬಿಟ್ಟಿದೆ. ಸೊ ಅದು ಇವತ್ತಿನ ಸಂಸ್ಕೃತಿಯನ್ನ ನಾವು ನೋಡ್ತಾ ಇರೋದು. ಸೊ ಅದೇ ರೀತಿಯಲ್ಲಿ ಅ"ಕ್ಷಯ ತೃತೀಯ ಕೂಡ. ಅ"ಕ್ಷಯ ತೃತೀಯ ಬರುವಂತಹ ಕಾಲಮಾನ ಬಂದು ಬೇಸಿಗೆ ಕಾಲ. ಬೇಸಿಗೆ ಕಾಲ ಮುಗಿಯೋ ಹಂತದಲ್ಲಿ ಈ ಒಂದು ದಿನ ಬರುತ್ತೆ. ಮುಂದಿನ ಕ್ಷಯ ಅಂದ್ರೆ ಕ್ಷಯವಾಗಿ ಇರದೇ ಇರೋದು ಅಂತ, ಅಂದ್ರೆ ಕಡಿಮೆ ಆಗದೆ ಇರ್ಲಿ, ಎಲ್ಲ ವೃದ್ಧಿಸ್ಲಿ ಅನ್ನೋ ಒಂದು ಅರ್ಥ ಅಕ್ಷಯ ಅಂದ್ರೆ. ಸೊ ಒಂದು ಬೇಸಿಗೆ ಅಂತ ಬಂದಾಗ ಇಲ್ಲಿ ನಾವು ನೀರಿನ ಮೂಲಗಳಾಗಿರ್ಬೋದು, ಆಹಾರ ಧಾನ್ಯಗಳಾಗಿರ್ಬೋದು, ಅಥವಾ ಇದು ಪ್ರಾಣಿ ಪಕ್ಷಿ ಪಶುಗಳಿಗೆ ಮತ್ತೆ ಮನುಷ್ಯರಿಗೆ, ಬೇರೆ ಪ್ರಕೃತಿಯಲ್ಲಂತಹ ಇರುವಂತಹ ಹಲವಾರು ಜೀವಿಗಳಿಗೆ ಬೇಕು ಅಂದಾಗ ಅವು ಒಂದು ಬದುಕೋದಿಕ್ಕೆ ಏನು ಚೈತನ್ಯ ವೃದ್ಧಿಸುವಂತಹ ಮೂಲಗಳಿರ್ತಾವಲ್ಲ, ನೀರಾಗಿರ್ಬೋದು, ಆಹಾರ ಆಗಿರ್ಬೋದು, ಗಾಳಿ ಆಗಿರ್ಬೋದು, ಎಲ್ಲದೂ ಕೂಡ ಒಂದು ರೀತಿಯಲ್ಲಿ ಕಲುಷಿತಗೊಂಡಿರುತ್ತೆ, ಆಮೇಲೆ ಬಾಧಿತವಾಗಿರುತ್ತೆ. ಅಂದ್ರೆ ಬೇಕಾದಷ್ಟು ನೀರು ಸಿಗ್ತಾ ಇರಲ್ಲ, ಬೇಕಾದಷ್ಟು ಆಹಾರ ಸಿಗ್ತಾ ಇರಲ್ಲ, ಆಹಾರ ಸ್ಕೇರ್ಸಿಟಿ ಇರುತ್ತೆ, ನೀರಿನ ಸ್ಕೇರ್ಸಿಟಿ ಇರುತ್ತೆ, ಗಾಳಿನೂ ಕೂಡ ತುಂಬಾ ಡ್ರೈ ವಾತಾವರಣ ಇರೋದ್ರಿಂದ ಧೂಳು ಅನ್ನೋದು ಗಾಳಿಯಲ್ಲಿ ಸೇರ್ಕೊಂಡು ಯಾರಿಗೂ ಕೂಡ ಒಂದು ಉಸಿರಾಡೋದಕ್ಕೆ ಒಳ್ಳೆಯ ಪ್ರಮಾಣದ ಆಮ್ಲಜನಕ ಕೂಡ ಗಾಳಿಯಲ್ಲಿ ಸಿಗ್ತಾ ಇರೋದಿಲ್ಲ. ಇದನ್ನ ಗಮನಿಸಿದ್ರೆ ಗೊತ್ತಾಗುತ್ತೆ. Because summer ಅಲ್ಲಿ ಸಿಕ್ಕಾಪಟ್ಟೆ ಧೂಳಿರುತ್ತೆ, ಮನೆಯಲ್ಲೂ ಕೂಡ ಧೂಳು ಆವರಿಸುತ್ತೆ, ಹೊರಗಡೆನೂ ಕೂಡ ಧೂಳಿರುತ್ತೆ. ಸೊ ಈ ಎಲ್ಲ ಕಾಲಮಾನದಿಂದ ನೆಕ್ಸ್ಟ್ ಮುಂದಿನ ಒಂದು ದಿನಗಳೇನ್ ಬರುತ್ತಲ್ಲ, ಈ ಒಂದು ಕಾಲಮಾನದಿಂದ ನೆಕ್ಸ್ಟ್ ನಾವೇನ್ ಸೀಸನ್ಗೆ ಕನ್ವರ್ಟ್ ಆಗ್ಬೇಕಾಗಿರುತ್ತಲ್ಲ, ಆ ಒಂದು ಸೀಸನ್ ನೆಕ್ಸ್ಟ್ ಇದು ಯಾವುದನ್ನು ಕೂಡ ಕೊಡದೇ ಇರಲಿ ಅಂತ, ಅಂದ್ರೆ ಒಂದು ಗಾಳಿ ಶುದ್ಧವಾಗಿರ್ಲಿ, ಆಹಾರ ಯಥೇಚ್ಛವಾಗಿ ಸಿಗ್ಲಿ, ನೀರು ಕೂಡ ಶುದ್ಧವಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ಸಮರ್ಪಕ ಪೂರೈಕೆ ಆಗ್ಲಿ ಅಂತ ಆಶಿಸೋದಿಕ್ಕೆ ಇರುವಂತಹ ಒಂದು ದಿನ ಅ"ಕ್ಷಯ ತೃತೀಯ. ಅಂದ್ರೆ ನಮ್ಮ ಮೂಲಭೂತ ಆದ್ಯತೆಗಳು ಅಂತ ಏನಿದಾವಲ್ಲ, ಅದನ್ನ ನಾವು ಈಡೇರಿಸ್ಕೊಳ್ಳೋದಿಕ್ಕೆ, ಅದು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ವೃದ್ಧಿಸ್ಲಿ ಅಂತ ನಾವು ಒಂದು ಪ್ರಾರ್ಥನೆ ಮಾಡೋದಿಕ್ಕೆ ಇದ್ದಂತಹ ದಿನ ಅ"ಕ್ಷಯ ತೃತೀಯ. ಆದ್ರೆ ಇವತ್ತು ಅ"ಕ್ಷಯ ತೃತೀಯ ಅಂದ್ರೆ ಬಂಗಾರ ಖರೀದಿ ಮಾಡಬೇಕು ಅನ್ನೋ ಲೆವೆಲಿಗೆ ಬಂದ ಒಂದು ಲೋಹ, ಹೊಳೆಯುವಂತಹ ಒಂದು ಲೋಹ, ಹಳದಿ ಲೋಹ, ಆ ಒಂದು ಲೋಹಕ್ಕೆ ನಮ್ಮ ದಿನವನ್ನ, ನಮ್ಮ ಒಂದು ಆಚರಣೆಗಳನ್ನ, ನಮ್ಮ ಸಂಸ್ಕೃತಿಯನ್ನು ವಿಕಾರಗೊಳಿಸುವಂತಹ ಪ್ರಯತ್ನ ಇವತ್ತು ನಡೀತಾ ಇದೆ. ಅದು ತಪ್ಪ ಅಂತ ನೋಡಿದ್ರೆ ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಬಹುದು. Because ಬಂಗಾರ ಅನ್ನೋದು ಕುಂತತ್ರ ನಿಂತತ್ರ 1 ಸೆಕೆಂಡ್ 2 ಸೆಕೆಂಡ್ 1 ನಿಮಿಷದಲ್ಲಿ ಮಾತಾಡುವಂತಹ ವಿಚಾರ ಅಲ್ಲ. ಸೊ ಅದಕ್ಕೆ ಸಾಧ್ಯ ಆದ್ರೆ ಇನ್ನೊಂದು ವಿಡಿಯೋ ಮಾಡಿ ಅದ್ರ ಬಗ್ಗೆ ಮಾತಾಡೋಣ. ಬಟ್ ಕೆಟ್ಟದ್ದ ಅಂತ ಅಂದ್ರೆ ಖಂಡಿತ ಇದೆಲ್ಲ ಒಳ್ಳೇದಂತೂ ಅಲ್ಲ. ಕೆಟ್ಟದ್ದು ಅಂತ ನಾನು ಹೇಳಕ್ಕಾಗಲ್ಲ, ಬಟ್ ಒಳ್ಳೇದಂತೂ ಖಂಡಿತ ಅಲ್ಲ. Because ನಮ್ಮ ಪ್ರಿಯಾರಿಟಿಗಳು ಯಾವ ದಿನಕ್ಕೆ ಏನಿರಬೇಕು ಅಷ್ಟೇ ಇರಬೇಕು, ಅದಕ್ಕೆ ಮಾತ್ರ ಸೀಮಿತವಾಗಿರ್ಬೇಕು. ಸಂಸ್ಕೃತಿಯನ್ನ ಮುಂದಾಳಾಗಿಟ್ಕೊಂಡು, ಸಂಸ್ಕೃತಿಯನ್ನ ಬೇಸಾಗಿಟ್ಕೊಂಡು, ಅದರಲ್ಲಿ ಆ ಒಂದು ಸಂಸ್ಕೃತಿಯ ಆಧಾರವಾಗಿ ನಮ್ಮ ತೆವಲುಗಳನ್ನು ತೀರಿಸ್ಕೊಳ್ಳುವಂತಹ ಯಾವುದೇ ಕೆಲಸಗಳನ್ನು ನಾವು ಮಾಡಿದ್ರು ಕೂಡ ಅದು ಸಂಸ್ಕೃತಿಗೆ ವಿರುದ್ಧವಾಗಿದ್ದು ಅಧರ್ಮದ ಕಾರ್ಯಗಳು. ಸೊ ಅಕ್ಷಯ ತೃತೀಯ ದಿನ ನಾವೇನು ಬಂಗಾರ ಖರೀದಿ ಮಾಡ್ತೀವೋ ಅದು ಯಾರಿಗೆ ಲಾಭ ಅಂದ್ರೆ ಬಂಗಾರದ ಅಂಗಡಿ ಇಟ್ಟೋನಿಗೆ ಮಾತ್ರ ಲಾಭನೇ ಹೊರತಾಗಿ ಬೇರೆ ಯಾರಿಗೂ ಇಲ್ಲ. ನಾವು ಹೇಳ್ಬೋದು ಈಗ ಬಂಗಾರ ತಗೊಂಡು ಖರೀದಿ ಮಾಡ್ಕೊಂಡು ಇಟ್ಕೊಂಡ್ರೆ ಮುಂದಿನ ದಿನ ಬೆಲೆ ಬಾಳುತ್ತೆ ಅಂತ. ಬಟ್ ಅದೆಲ್ಲ ಒಂದು ವ್ಯಾಪಾರ ಉದ್ದೇಶ, ಧಾರ್ಮಿಕ ಉದ್ದೇಶ ಅಲ್ಲ, ಸಾಂಸ್ಕೃತಿಕ ಉದ್ದೇಶನೂ ಅಲ್ಲ. ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಉದ್ದೇಶಗಳು ನಮ್ಮ ಒಂದು ಧರ್ಮದಲ್ಲಿ ನಮ್ಮ ಒಂದು ವೃದ್ಧಿ, ಮಾನಸಿಕ ಮತ್ತೆ ದೈಹಿಕ ವೃದ್ಧಿಗೋಸ್ಕರ ಇದ್ದಿದ್ದೇ ಹೊರತಾಗಿ ನಮ್ಮ ವ್ಯಾಪಾರೀಕೃತ ಮನಸ್ಥಿತಿಗೆ ಒಳಪಟ್ಟಿದ್ದಲ್ಲ. ಸೊ ಹಾಗಾಗಿ ನಾವು ಸಂಸ್ಕೃತಿಯ ಹೆಸರಲ್ಲಿ ವ್ಯಾಪಾರೀಕರಣ ಮಾಡೋದು ಬೇಡ, ವ್ಯಾಪಾರಸ್ಥರಾಗೋದು ಬೇಡ. ಅದಕ್ಕೆ ಬೇಕಾದ್ರೆ ಇನ್ನೊಂದು ದಿನವನ್ನ ನಾವು ಇಟ್ಕೊಳ್ಳೋಣ ಅಥವಾ ಪ್ರತಿದಿನ ಅದನ್ನೇ ಮಾಡೋಣ. ಬಟ್ ಇಂಥ ದಿನ ಅಂತ ಬಂದಾಗ ಅದರ ಮೂಲ ಸ್ವರೂಪವನ್ನ ತಿಳ್ಕೊಂಡು ಮುಂದುವರಿಯೋದು ಒಳ್ಳೇದು ಅನ್ನೋದಷ್ಟೇ ನನ್ನ ಒಂದು ಅನಿಸಿಕೆ. ಸೊ ಇದಿಷ್ಟು ಈ ವಿಡಿಯೋದ ಮಾಹಿತಿಯಾಗಿತ್ತು. Thank you.